ನಮಸ್ಕಾರ. ಇವತ್ತು ನಾವು ಯಕ್ಷಗಾನದ ಲೋಕಕ್ಕೆ ಹೋಗೋಣ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಕೇರಳ ಕರಾವಳಿಯ ಈ ಕಲೆಯ ಒಬ್ಬ ಪ್ರಮುಖ ಕಲಾವಿದನ ಬದುಕಿನ ಒಳನೋಟವನ್ನು ಪಡೆಯೋಣ. ಹೌದು, ನಮ್ಮ ಮುಂದಿರುವ ಆಕ್ರಗಳು ಪಡುಮಲೆ ಜಯರಾಮ ಪಾಟಾಳಿ ಅವರ ಬಗ್ಗೆ ಹೇಳ್ತವೆ. ಅವ್ರನ್ನ ಪಡುಮಲೆ ಅಂತಲೇ ಹೆಚ್ಚಾಗಿ ಕರೆಯೋದು ಅಲ್ವಾ? ಅವರ ಕಲಾಜೀವನ ಮತ್ತು ಅವರ ವೈಯಕ್ತಿಕ ಪಯಣ ಎರಡೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು ಹೌದು. ನಾವಿವತ್ತು ಅವರ ಯಕ್ಷಗಾನದ ಕೊಡುಗೆಗಳು, ಅವರು ಮಾಡಿದ ಪಾತ್ರಗಳು, ಆಮೇಲೆ ಮುಖ್ಯವಾಗಿ ಜೀವನದಲ್ಲಿ ಬಂದ ಸವಾಲುಗಳನ್ನ ಅವರು ಹೇಗೆ ಎದುರಿಸಿದ್ರು ಮತ್ತೆ ಹೇಗೆ ಬೇರೆಯವರಿಗೆ ಒಂದು ದಾರಿದೀಪ ಆದ್ರು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಅವರ ಕಲಾ ಹಿನ್ನೆಲೆ ಬಗ್ಗೆನೇ ಮಾತಾಡೋಣ. ಪಡುಮಲೆ ಜಯರಾಮ ಪಾಟಾಳಿ ಅವರು ಮೂಲತಃ ಎಲ್ಲಿಯವರು?
ಅವರು ಪುತ್ತೂರ್ ಹತ್ರ ಪಡುಮಲೆ ಅಂತ ಒಂದು ಸಣ್ಣ ಹಳ್ಳಿ.
ಆ.
ಇದು ದಕ್ಷಿಣ ಕನ್ನಡ ಮತ್ತೆ ಕೇರಳದ ಕಾಸರಗೋಡು ಜಿಲ್ಲೆಗಳ ಗಡಿ ಪ್ರದೇಶಕ್ಕೆ ಹತ್ರದಲ್ಲಿದೆ.
ಓ, ಗಡಿ ಪ್ರದೇಶ. ಯಕ್ಷಗಾನದಲ್ಲಿ ಯಾವ ಶೈಲಿ ಅವರದು?
ಅವರು ಪ್ರಮುಖವಾಗಿ ತೆಂಕುತಿಟ್ಟು ಶೈಲಿಯಲ್ಲಿ ಪರಿಣತರು. ಇದು ಯಕ್ಷಗಾನದ ಒಂದು ದಕ್ಷಿಣದ ಶೈಲಿ.
ತೆಂಕುತಿಟ್ಟು, ಅದರ ಬಗ್ಗೆ ಸ್ವಲ್ಪ ಹೇಳಿ. ಅಂದ್ರೆ ಅದರ ವಿಶೇಷತೆ ಏನು?
ಖಂಡಿತ. ನೋಡಿ, ತೆಂಕುತಿಟ್ಟು ಅಂದ್ರೆ ಮುಖ್ಯವಾಗಿ ದಕ್ಷಿಣ ಕನ್ನಡ, ಉಡುಪಿ, ಆಮೇಲೆ ಕಾಸರಗೋಡು ಭಾಗದಲ್ಲಿ ಜಾಸ್ತಿ ಪ್ರಚಲಿತ. ಇದರಲ್ಲಿ ವೇಷಭೂಷಣಗಳು ತುಂಬಾ ಭವ್ಯವಾಗಿರುತ್ತೆ. ರಂಗದ ಮೇಲಿನ ಆ ಚಲನೆ, ಅಂದ್ರೆ ನೃತ್ಯ, ಅದು ತುಂಬಾ ಚುರುಕಾಗಿರುತ್ತೆ. ಮತ್ತೆ ಆ ಭಾವಾಭಿನಯಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಪಡುಮಲೆಯವರು ಇದರಲ್ಲಿ ಸಿದ್ಧಹಸ್ತರು.
ಹ್ಮ್ ಯಾವ ಪ್ರಸಂಗಗಳಲ್ಲಿ, ಅಂದ್ರೆ ಯಾವ ಕಥೆಗಳಲ್ಲಿ ನಾವು ಅವರನ್ನ ಹೆಚ್ಚಾಗಿ ನೋಡಬಹುದು?
ಓ, ಬಹಳಷ್ಟು ಪ್ರಸಿದ್ಧ ಪೌರಾಣಿಕ ಪ್ರಸಂಗಗಳಲ್ಲಿ ಮಾಡಿದ್ದಾರೆ. ಉದಾಹರಣೆಗೆ ದೇವಿ ಮಹಾತ್ಮ್ಯ, ಆಮೇಲೆ ಮಹಿಷಾಸುರ ವಧೆ, ಸುದರ್ಶನ ವಿಜಯ, ಅಭಿಮನ್ಯು, ಹೀಗೆ ಅನೇಕ ಪ್ರಸಂಗಗಳಲ್ಲಿ ಮುಖ್ಯ ಪಾತ್ರಗಳನ್ನ ಮಾಡಿದ್ದಾರೆ. ಕೆಲವು ಕಡೆ ನಿರ್ದೇಶನವನ್ನೂ ಮಾಡಿದ್ದಿದೆ.
ಅವರ ನಟನೆ, ನೃತ್ಯ, ಸಂಗೀತದ ತಿಳುವಳಿಕೆ ಎಲ್ಲವೂ ಗಮನಾರ್ಹ ಅಂತ ಹೇಳ್ತಾರೆ.
ಹೌದು, ಖಂಡಿತ. ಅವರ ನಟನೆ ಅಷ್ಟೇ ಅಲ್ಲ, ನೃತ್ಯ ಸಂಯೋಜನೆ, ಅವರಿಗೆ ಸಂಗೀತದ ಜ್ಞಾನನೂ ಚೆನ್ನಾಗಿದೆ. ಆಮೇಲೆ ಹೊಸಬ್ಬರಿಗೆ ಮಾರ್ಗದರ್ಶನ ಮಾಡುವ ರೀತಿ ಕೂಡ ತುಂಬಾ ಚೆನ್ನಾಗಿದೆ.
ನಾನು ಯೂಟ್ಯೂಬ್ನಲ್ಲಿ ನೋಡಿದ ಹಾಗೆ ನೆನಪು, ಅವರ ಕೆಲವು ವೇಷಗಳು, ಉದಾಹರಣೆಗೆ ಶತ್ರುಪ್ರಸೂದನ, ಸಂಸಪ್ತಕರು, ಲವಣಾಸುರ, ಅದರಲ್ಲೆಲ್ಲ ಅವರ ವೇಷಭೂಷಣ, ಅಭಿನಯ ಎಲ್ಲ ತುಂಬಾ ವಿಶಿಷ್ಟವಾಗಿತ್ತು.
ಹೌದು, ಅವರ ರಂಗದ ಮೇಲಿನ ಪ್ರದರ್ಶನಗಳು ನಿಜಕ್ಕೂ ಅದ್ಭುತ.
ಆದರೆ ಈ ಯಶಸ್ಸಿನ ಜೊತೆ ಜೊತೆಗೆ ಅವರ ವೈಯಕ್ತಿಕ ಜೀವನದಲ್ಲಿ ಒಂದು ದೊಡ್ಡ ಸವಾಲಿತ್ತು ಅಂತ ಕೇಳಿದ್ದೀವಿ ಅಲ್ವಾ?
ಹೌದು, ಅದು ನಿಜ. ಅವರ ಜೀವನದ ಒಂದು ಕಷ್ಟದ ಘಟ್ಟ ಅದು. ತಮ್ಮ ಯೌವನದಲ್ಲಿ ಸುಮಾರು ಒಂದು ಹದಿನಾರನೇ ವಯಸ್ಸಿನಲ್ಲೇ ಅನ್ಸುತ್ತೆ, ಯಕ್ಷಗಾನ ಪ್ರದರ್ಶನಕ್ಕೆ ಅಂತ ತಿರುಗಾಟದಲ್ಲಿ ಇದ್ದಾಗ ಆ ಮದ್ಯ ವ್ಯಸನಕ್ಕೆ ಒಳಗಾಗಿದ್ರು. ಅದು ತುಂಬಾ ವರ್ಷಗಳ ಕಾಲ ಇತ್ತು.
ಹದಿನಾರನೇ ವಯಸ್ಸಲ್ಲೇನಾ? ಅಯ್ಯೋ, ಅಂತ ಪರಿಸ್ಥಿತಿಯಿಂದ ಹೊರಬರೋದಂದ್ರೆ ಸುಲಭ ಅಲ್ಲ. ಹೇಗೆ ಬದಲಾವಣೆ ಆಯಿತು ಅವರ ಜೀವನದಲ್ಲಿ?
ಅದೊಂದು ಸ್ವಲ್ಪ ವಿಚಿತ್ರವಾದ ಆದರೆ ಇಂಟ್ರೆಸ್ಟಿಂಗ್ ಕಥೆ. ಅವರ ಸ್ನೇಹಿತರು, ಹಿತೈಷಿಗಳು ಎಲ್ಲ ಸೇರಿ ಮದುವೆ ಪ್ರವಾಸಕ್ಕೆ ಹೋಗೋಣ ಬಾ ಅಂತ ಹೇಳಿ ನಂಬಿಸಿ ಒಂದು ಪುನರ್ವಸತಿ ಕಾರ್ಯಾಗಾರಕ್ಕೆ ಕರ್ಕೊಂಡ್ ಹೋದ್ರಂತೆ.
ಮದುವೆ ಪ್ರವಾಸ ಅಂತ ಹೇಳಿ.
ಹೌದು, ಆ ಕಾರ್ಯಾಗಾರದಲ್ಲಿ ಅವರಿಗೆ ಸಿಕ್ಕಿದ ಅರಿವು, ಅಲ್ಲಿನ ಬೆಂಬಲ, ಅದು ಅವರ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆಯನ್ನೇ ತಂತು. ಅಂದಿನಿಂದ, ಅಂದ್ರೆ ಸುಮಾರು ಐದು ವರ್ಷಗಳಿಂದ ಅವರು ಪೂರ್ತಿಯಾಗಿ ಮದ್ಯಪಾನದಿಂದ ದೂರ ಇದ್ದಾರೆ.
ಐದು ವರ್ಷಗಳಿಂದ. ನಿಜಕ್ಕೂ ಇದು ಆಶ್ಚರ್ಯ ಮತ್ತೆ ಖುಷಿ ಎರಡೂ ಆಗತ್ತೆ. ಆ ಕಾರ್ಯಾಗಾರದಲ್ಲಿ ಅಂಥದ್ದೇನು ನಡೆತು ಅಂತ ಗೊತ್ತಾ? ಅಂದ್ರೆ ಯಾವ್ದು ಅವರ ಮೇಲೆ ಅಷ್ಟು ಪರಿಣಾಮ ಬೀರಿತು?
ಅದರ ಬಗ್ಗೆ ಸ್ಪಷ್ಟವಾದ ವಿವರಗಳು ನಮ್ಮ ಆಕರಗಳಲ್ಲಿ ಸಿಕ್ಕಿಲ್ಲ. ಆದ್ರೆ ಸಾಮಾನ್ಯವಾಗಿ ಇಂಥ ಶಿಬಿರಗಳಲ್ಲಿ ತಮ್ಮ ಸಮಸ್ಯೆಯನ್ನ ಒಪ್ಕೊಳ್ಳೋದು, ಅದರಿಂದ ಹೊರಬರಲು ಬೇಕಾದ ಒಂದು ಮಾನಸಿಕ ಧೈರ್ಯವನ್ನ ತುಂಬೋದು, ಮತ್ತೆ ಬೇರೆಯವರ ಬೆಂಬಲ ಎಷ್ಟು ಮುಖ್ಯ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಪಡುಮಲೆಯವರ ವಿಷಯದಲ್ಲಿ ಈ ಅನುಭವ ಒಂದು ಬಲವಾದ ಸಂಕಲ್ಪವನ್ನ ಅವರಲ್ಲಿ ಮೂಡಿಸಿರಬೇಕು.
ಖಂಡಿತವಾಗಿಯೂ. ಮತ್ತೆ ಅವರಲ್ಲಿಗೆ ಸುಮ್ಮನಾಗಿಲ್ಲ ಅನ್ನೋದು ಇನ್ನೂ ಮುಖ್ಯ. ತಮ್ಮ ಅನುಭವವನ್ನೇ ಬೇರೆಯವರಿಗೆ ಸಹಾಯ ಮಾಡಕ್ ಬಳಸ್ತಿದಾರಲ್ವಾ?
ಹೌದು, ಅದೇ ನಿಜಕ್ಕೂ ವಿಶೇಷ. ಈಗ ಅವರು ಕಾಸರಗೋಡು ಭಾಗದಲ್ಲಿ ಕೆಲವು ಸ್ಥಳೀಯ ಎನ್ಜಿಒಗಳ ಜೊತೆ ಸೇರ್ಕೊಂಡು ಮದ್ಯವ್ಯಸನ ಜಾಗೃತಿ ಬಗ್ಗೆ ಮತ್ತೆ ಪುನರ್ವಸತಿ ಬಗ್ಗೆ ಶಿಬಿರಗಳನ್ನ ಮಾಡ್ತಿದ್ದಾರೆ. ಅದನ್ನ ಶಿಬಿರ ಅಂತ ಕರೀತಾರೆ ಅಲ್ಲಿ.
ಶಿಬಿರ ಅಂದ್ರೆ?
ಹಾ, ಅಂದ್ರೆ ಕಾರ್ಯಾಗಾರ ಅಥವಾ ಒಂದು ತರ ತರಬೇತಿ ಕೂಟ ಅಂತ ಅರ್ಥ. ಅಲ್ಲಿ ಅವರು ತಮ್ಮ ಸ್ವಂತ ಕಥೆಯನ್ನೇ ಹೇಳ್ತಾರೆ. ನೋಡಿ, ನಾನು ಹೀಗಿದ್ದೆ, ಹೀಗೆ ಹೊರಗೆ ಬಂದೆ ಅಂತ ಹೇಳಿ ಬೇರೆಯವರಿಗೆ ಧೈರ್ಯ ತುಂಬ್ತಾರೆ, ದಾರಿ ತೋರಿಸ್ತಾರೆ.
ಹ, ಶಿಬಿರಗಳು ಹೇಗೆ ನಡೀತವೆ? ಬರೀ ಅವರ ಅನುಭವ ಹಂಚಿಕೊಳ್ಳೋದಾ ಅಥವಾ ಬೇರೆ ತಜ್ಞರಿರ್ತಾರಾ?
ಇಲ್ಲ ಇಲ್ಲ, ಬರೀ ಅನುಭವ ಹಂಚಿಕೆ ಅಲ್ಲ ಅದು. ಆ ಶಿಬಿರಗಳಲ್ಲಿ ವ್ಯಸನದಿಂದ ಹೊರಬಂದವರ ಜೊತೆಗೆ ಸಮಾಜ ಕಾರ್ಯಕರ್ತರು ಇರ್ತಾರೆ, ಡಾಕ್ಟರ್ಗಳು ಬರ್ತಾರೆ, ಕೆಲವೊಮ್ಮೆ ಧಾರ್ಮಿಕ ಮುಖಂಡರು ಕೂಡ ಭಾಗವಹಿಸ್ತಾರೆ. ಅಂದ್ರೆ ಇದೊಂದು ಒಂಥರ ಸಮಗ್ರವಾದ ಪ್ರಯತ್ನ.
ಹ್ಮ್ ಅಂದ್ರೆ ಸಮಸ್ಯೆಯನ್ನ ಹಲವು ಆಯಾಮಗಳಿಂದ ನೋಡುವ ಪ್ರಯತ್ನ. ಇದು ಅವರ ಸಾಮಾಜಿಕ ಕಳಕಳಿಯನ್ನು ತೋರಿಸುತ್ತೆ.
ಖಂಡಿತವಾಗಿಯೂ. ಒಬ್ಬ ಕಲಾವಿದನಾಗಿ ರಂಗದ ಮೇಲೆ ಮಿಂಚೋದು ಒಂದು ಕಡೆ ಆದ್ರೆ, ಹೀಗೆ ತೆರೆಮರೆಯಲ್ಲಿ ಸಮಾಜಕ್ಕೆ ಒಳಿತು ಮಾಡೋದಿದೆಯಲ್ಲ, ಅದು ಅವರ ವ್ಯಕ್ತಿತ್ವದ ಇನ್ನೊಂದು ಮಹತ್ವದ ಭಾಗ.
ಹೌದು.
ಅಷ್ಟೇ ಅಲ್ಲ, ಅವರು ಯುವ ಪೀಳಿಗೆಗೆ, ವಿಶೇಷವಾಗಿ ಮಕ್ಕಳಿಗೆ ಯಕ್ಷಗಾನದ ತರಬೇತಿಯನ್ನು ನೀಡ್ತಿದ್ದಾರೆ. ಈ ಮೂಲಕ ಆ ಕಲಾ ಪರಂಪರೆಯನ್ನ ಮುಂದಿನ ತಲೆಮಾರಿಗೆ ದಾಟಿಸುವ ಕೆಲಸನೂ ಆಗ್ತಾ ಇದೆ.
ಹ್ಮ್ ಇದು ಒಂದು ಪ್ರಶ್ನೆಯನ್ನ ಕೇಳುತ್ತೆ.
ಒಬ್ಬ ಕಲಾವಿದ ತನ್ನ ವೈಯಕ್ತಿಕ ಜೀವನದ ಕಷ್ಟಗಳನ್ನ, ದೌರ್ಬಲ್ಯಗಳನ್ನ ಹೀಗೆ ಸಾರ್ವಜನಿಕವಾಗಿ ಹಂಚಿಕೊಂಡಾಗ ಅದು ಅವರು ಮಾಡೋ ಕಲೆಯ ಮೇಲಿನ ಜನರ ಗ್ರಹಿಕೆಯನ್ನ ಹೇಗೆ ಬದಲಾಯಿಸಬಹುದು? ಕೆಲವರು ಹೇಳ್ತಾರಲ್ಲ, ಕಲೆ ಬೇರೆ, ಕಲಾವಿದನ ವೈಯಕ್ತಿಕ ಬದುಕು ಬೇರೆ ಅಂತ.
ಹೌದು, ಆ ವಾದವೂ ಇದೆ. ಆದ್ರೆ ಪಡುಮಲೆಯವರ ವಿಷಯದಲ್ಲಿ ಏನಾಗಿದೆ ಅಂದ್ರೆ, ಅವರ ಪ್ರಾಮಾಣಿಕತೆ ಮತ್ತೆ ಅವರ ಪರಿವರ್ತನೆಯ ಕಥೆ ಅದು ಅವರ ಕಲೆಗೆ ಇನ್ನೊಂದು ಆಯಾಮವನ್ನ ಕೊಟ್ಟಿದೆ ಅನಿಸ್ತೆ. ಜನರಿಗೆ ಅದು ಹೆಚ್ಚು ಸ್ಫೂರ್ತಿದಾಯಕವಾಗಿ ಕಾಣ್ತಾ ಇದೆ. ಅವರ ಬದುಕು ಮತ್ತು ಕಲೆ ಇಲ್ಲಿ ಒಂದಕ್ಕೊಂದು ಪೂರಕವಾಗಿವೆ. ಅವರ ಸಾಮಾಜಿಕ ಕೆಲಸಕ್ಕೆ ಒಂದು ನೈತಿಕತೆಯ ಬಲವನ್ನ ಕೊಟ್ಟಿದೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಮಗೆ ಎಲ್ಲ ಅರ್ಥವಾಗುತ್ತೆ. ಪಡುಮಲೆ ಜಯರಾಮ ಪಾಟಾಳಿಯವರ ಕಥೆ ಅಂದ್ರೆ ಕೇವಲ ಒಬ್ಬ ಯಕ್ಷಗಾನ ಕಲಾವಿದನ ಯಶಸ್ಸಿನ ಕಥೆ ಮಾತ್ರ ಅಲ್ಲ.
ಖಂಡಿತ ಅಲ್ಲ. ಇದು ಕಲೆಗಿರೋ ಒಂದು ಪರಿವರ್ತನಾ ಶಕ್ತಿ, ಆಮೇಲೆ ವೈಯಕ್ತಿಕ ಸಂಕಲ್ಪದಿಂದ ಹೇಗೆ ಗೆಲ್ಲಬಹುದು ಅನ್ನೋದಕ್ಕೆ ಉದಾಹರಣೆ. ಮತ್ತೆ ಮುಖ್ಯವಾಗಿ ತನ್ನ ಅನುಭವವನ್ನೇ ಸಮಾಜಕ್ಕೆ ವಾಪಸ್ ಕೊಡೋ ಒಂದು ಉದಾತ್ತತೆಯ ಕಥೆ. ಅವರು ತಮ್ಮ ಕಲಾ ಪ್ರಕಾರವನ್ನ ತಮ್ಮ ವೈಯಕ್ತಿಕ ಬೆಳವಣಿಗೆಗೂ ಬಳಸ್ಕೊಂಡ್ರು, ಸಮಾಜದ ಒಳಿತಿಗೂ ಬಳಸ್ಕೊಳ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದ ಪಾಠ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ. ಒಬ್ಬ ಕಲಾವಿದನ ವೈಯಕ್ತಿಕ ಹೋರಾಟಗಳು, ಅವನ ಗೆಲುವುಗಳು, ಅವನು ಪ್ರತಿನಿಧಿಸುವ ಕಲೆಯ ಮೇಲೆ ಮತ್ತು ವಿಶಾಲವಾಗಿ ಸಮಾಜದ ಮೇಲೆ ದೀರ್ಘಕಾಲದಲ್ಲಿ ಯಾವೆಲ್ಲ ರೀತಿ ಪರಿಣಾಮ ಬೀರಬಹುದು? ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತ.